ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ರಾಜ್ಯ ಮಟ್ಟದ SSLC ಪೂರ್ವಸಿದ್ಧತಾ ಪರೀಕ್ಷೆ 2025 ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆ ನಾವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ರಾಜ್ಯ ಮಟ್ಟದ ಪ್ರಿಪರೇಟರಿ ಎಕ್ಸಾಮ್ ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆ ಮಕ್ಕಳ. ಸೊ ಒಂದು ಬಾರಿ ಕ್ರಾಸ್ ಚೆಕ್ ಮಾಡಿ ಎಷ್ಟೆಲ್ಲ ಪ್ರಶ್ನೆಗಳಿಗೆ ನೀವು ಆನ್ಸರ್ಸ್ ಕರೆಕ್ಟಾಗಿ ಬರೆದಿರೋ, ಎಷ್ಟು ಮಾರ್ಕ್ಸು ಸಿಗ್ಬೋದು ಅಂತ ಹೇಳಿ ಈ ಒಂದು ಆನ್ಸರ್ ಕೀಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ತೃತೀಯ ಭಾಷೆ ಹಿಂದಿ ಫಸ್ಟ್ ಮೇನಲ್ಲಿ ನಿಮಗೆ फर्स्ट में निम्नलिखित प्रश्नों के लिए चार चार विकल्प सुझाए गए हैं। उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए। ಸೊ ಇಲ್ಲಿ 8 ಪ್ರಶ್ನೆಗಳು. ಫಸ್ಟ್ ಕ್ವಶನ್, ರಾತ್ ಶಬ್ದ ಕಾ ವಿಲೋಮ ರೂಪ ಹೈ. ಸೊ ರಾತ್ ಶಬ್ದಕ್ಕೆ ವಿಲೋಮ ಶಬ್ದ ಏನಾಗಿರ್ತದೆ ಅಂದರೆ ದಿನ ಆಗಿರ್ತದೆ. ಹಾಗಾಗಿ ಆಪ್ಷನ್ ಡಿ ನಲ್ಲಿರುವಂತಹ ಉತ್ತರ ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಶ್ರೀಮಾನ್ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೈ. ಸೊ ಶ್ರೀಮಾನ್ ಅನ್ನೋ ಪದದ ಸ್ತ್ರೀಲಿಂಗ ರೂಪ ಕೇಳಿದರೆ, ಸೊ ಈ 4 ಆಪ್ಷನ್ ಅಲ್ಲಿ ಆಪ್ಷನ್ ಬಿ ನಲ್ಲಿರುವಂತಹ ಶ್ರೀಮತಿ ಸರಿಯಾಗಿರುವಂತಹ ಸ್ತ್ರೀಲಿಂಗ ರೂಪ. ಮೂರನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಏಕವಚನ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಏಕವಚನ ಶಬ್ದ ಯಾವುದು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಪೈಸಾ ಅನ್ನೋದು ಏಕವಚನ ಶಬ್ದವಾಗಿರ್ತದೆ. ಆಪ್ಷನ್ ಸಿ ಸರಿಯಾಗಿರುವ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ. ಸೊ ಕೊಟ್ಟಿರೋದ್ರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಕೇಳಿದ್ದಾರೆ. ಸೊ ಇಲ್ಲಿ ದಿಕಾನ ಪ್ರಥಮ ಪ್ರೇರಣಾರ್ಥಕ ರೂಪ ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ವನೌಷಧ ಶಬ್ದ ಮೇ ಸಂಧಿ ಹೈ. ಸೊ ವನೌಷಧ ಅನ್ನೋ ಶಬ್ದದಲ್ಲಿರುವಂತಹ ಸಂಧಿ ಯಾವುದು ಕೇಳಿದರೆ, ಸೊ ಈ 4 ಸಂಧಿಯಲ್ಲಿ ಅದು ವೃದ್ಧಿ ಸಂಧಿಗೆ ಬರುವಂತಹ ಉದಾಹರಣೆಯಾಗಿದೆ. ಹಾಗಾಗಿ option B right answer. Next ಆರನೇ ಪ್ರಶ್ನೆ, ಜಲ್ಪ್ರಪಾತ್ ಶಬ್ದ ಮೇ ಸಮಾಸ ಹೈ. ಸೊ ಜಲ್ಪ್ರಪಾತ್ ಅನ್ನೋದ್ರಲ್ಲಿ ಯಾವ ಸಮಾಸ ಇದೆ? ಸೊ ಅದರಲ್ಲಿರುವಂಥದ್ದು ತತ್ಪುರುಷ ಸಮಾಸ. ಆಪ್ಷನ್ ಡಿ ನಲ್ಲಿರುವಂತಹ ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕ್ಯಾ ಆಪ್ ಮೈಸೂರ್ ಜಾ ರಹೇ ಹೈ. ಸೊ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೈ. ಸೊ ಇಲ್ಲಿ ಬಳಸಿರುವಂಥದ್ದು ನೋಡಿದೆ ಗೊತ್ತಾಗುತ್ತೆ, ಅದೊಂದು ಪ್ರಶ್ನವಾಚಕ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ರಮೇಶ್ ಕಮಲ್ ಡ್ಯಾಶ್ ಪತ್ರ ಲಿಖ್ತಾ ಹೈ. ಸೊ ಇಲ್ಲಿ ರಿಕ್ತ ಸ್ಥಾನ ಮೇ ಸಹಿ ಕಾರಕ್ ಚಿಹ್ನೆ ಹೋಗ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ರಮೇಶ್ ಕಮಲ್ ಸೆ ಪತ್ರ ಲಿಖ್ತಾ ಹೈ ಅಂತ. ಸೊ ಹಾಗಾಗಿ ಸೆ is the right answer. Option C ನಲ್ಲಿ ನೀವು ಸೆಲೆಕ್ಟ್ ಮಾಡಿ ಬರೆದಿದ್ರೆ ಒಂದು ಅಂಕ ಸಿಗುತ್ತೆ. ಸೊ ಇದಿಷ್ಟು ನಿಮಗೆ 8 ಪ್ರಶ್ನೆಗಳು MCQ ಇಂದ ಬರುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಮೇ ನಿಮ್ನಲಿಖಿತ್ ಪ್ರಥಮ ದೋ ಶಬ್ದಕ್ಕೆ ಸೂಚಿತ ಸಂಬಂಧ ಸೆ ಅನುರೂಪ ತೀಸರೆ ಶಬ್ದಕ್ಕ ಸಂಬಂಧಿತ ಶಬ್ದ ಲಿಖಿ ಅಂತ ಕೇಳಿದರೆ 4 ಪ್ರಶ್ನೆಗಳಿರ್ತದೆ. ಒಂಬತ್ತನೇ ಪ್ರಶ್ನೆ, ಜಲಾಲುದ್ದೀನ್ ಚೀಜ್ ಜೀಜಾ, ಶಂಶುದ್ದೀನ್ ಚಚೇರೆ ಬಾಹಿ. ಸೊ ಹಾಗಾಗಿ ಚಚೇರೆ ಬಾಹಿ ಅಂತ ಬರೆದಿದ್ರೆ ಒಂದಂಕ. ನೆಕ್ಸ್ಟ್ 10ನೇ ಪ್ರಶ್ನೆ, ಪಂಡಿತ್ ರವಿಶಂಕರ್ ಮಜ್ದೂರೋಕೆ ನೇತ, ವರ್ಮ ಡಾಕ್ಟರ್. ನೆಕ್ಸ್ಟ್ ಟೋಲಿ ಕಾ ನಾಮ ಬಾಲ್ ಶಕ್ತಿ, ಟೋಲಿ ಕಾ ಮುಖಿಯ ಮೋಹನ್. ನೆಕ್ಸ್ಟ್ 12ನೇ ಪ್ರಶ್ನೆ, ಪಾಪ ಕಾ ಮೂಲ ಅಭಿಮಾನ, ಧರ್ಮ ಕಾ ಮೂಲ ದಯ. ಸೊ ಇದಿಷ್ಟು ನಿಮಗೆ ಅನುರೂಪದಲ್ಲಿ ಆನ್ಸರ್ ಇದಿಷ್ಟು ಬರ್ತದೆ ಮಕ್ಕಳು. ಅದು ಇಷ್ಟು ಬರೆದಿದ್ರೆ ನಿಮಗೆ ಕಂಪ್ಲೀಟ್ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ನಾವು ಒಂದು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಥರ್ಡ್ ಮೇ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ ವಾಕ್ಯ ಮೇ ಪೂರ್ಣ ಕೀಜಿಯೆ ಅಂತ ಇರ್ತದೆ. 13ನೇ ಪ್ರಶ್ನೆ, ವರ್ಷೋं से सक्सेना के परिवार में कौन नाम कर रहा था? ಸೊ ಅದು ಸದೋರಮ ಅಂತ ಹೇಳಿ. ಸೊ ಸದೋರಮ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ. ನೆಕ್ಸ್ಟ್ 14ನೇ ಪ್ರಶ್ನೆ, ಬಚ್ಚೋ ಕಿ ತಾರೀಫ್ ಕಿಸ್ನೆ ಕಿ? ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಕಲೆಕ್ಟರ್ ಅಂತ ಹೇಳಿ ಬರೆದ್ರೂ ಆನ್ಸರ್ ಸರಿ ಇದೆ, ಅಥವಾ ಜಿಲ್ಲಾಧಿಕಾರಿ ಅಂತ ಬರೆದ್ರು, ಎರಡರಲ್ಲಿ ಯಾವುದೇ ಒಂದು ಬರೆದಿದ್ರು ಮಕ್ಕಳು ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಸಮಯ ಕಿ ಪಹಚಾನ ಕವಿತಾ ಮೇ ಕವಿ ಕಿಸ್ ಪ್ರಕಾರ ವಿಶ್ವಾಸ್ ಕರ್ನೆ ಕೋ ಕಹತೆ ಹೈ? ಸೊ ನೀವು ವಾಕ್ಯ ಮಾಡಿ ಬರೀರಿ. ಸಮಯ ಕಿ ಪಹಚಾನ ಕವಿತಾ ಮೇ ಕವಿ ಆತ್ಮ ಪರ್ ವಿಶ್ವಾಸ್ ಕರ್ನೆ ಕೋ ಕಹತೆ ಹೈ. ಹಾಗಾಗಿ ಆತ್ಮ ಅಂತ ಹೇಳಿ ಬರೆದಿದ್ರೆ ಒಂದ್ ಅಂಕ ಸಿಗುತ್ತೆ. ನೆಕ್ಸ್ಟ್ 16ನೇ ಪ್ರಶ್ನೆ, ನಂದ್ ಅವ್ರ ಯಶೋಧ ಕ ರಂಗ್ ಕೈಸಾತ. ಸೊ ನಂದ ಮತ್ತು ಯಶೋಧ ಅವರ ರಂಗು ಯಾವ ರೀತಿ ಇತ್ತು ಅಂತ ಕೇಳಿದರೆ ಸೊ ಕಾಲ. ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೆ. ಸೊ ಇಲ್ಲಿ ನಾನು ನಿಮಗೆ ಇಲ್ಲಿ RR ಅಂತ ಹಾಕಿದ್ದೀನಲ್ಲ ಮಕ್ಕಳು, ಇದೆಲ್ಲ ರಿಪೀಟೆಡ್. ನೀವು ನೋಡಿರುವಂತಹ ಈ ಮಾಡೆಲ್ ಕ್ವಶನ್ ಪೇಪರ್ಸ್ ಈಗ ನಾವು ಆಲ್ರೆಡಿ ತುಂಬ ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಹತ್ರ ಶೇರ್ ಮಾಡಿದ್ದೀವಿ. ಸೊ ಜೈನುಲ್ ಅಬ್ದಿನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಹೈ? ಸೊ ಇದು ಸಹ ತುಂಬ ರಿಪೀಟೆಡ್ ಆಗಿದೆ. ನೆಕ್ಸ್ಟ್ ಲೇಖಕ್ಕೆ ಕಮ್ರೆ ಚೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ? ಸೊ ಈ ಪ್ರಶ್ನೆನೂ ಸಹ ನಾನು ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ ಹೇಳಿದ್ವಿ. ನೆಕ್ಸ್ಟ್ ಲಾಲಿಮ್ ಅವರು ಕೀನ್ಸ್ ಲಾಲಿ ದಾಸ್ ಜಂಗಲ್ ಕಿ ಅವರ ಕ್ಯೂ ಚಲ್ ಪಡೆ? ಸೊ ಇದು ಸಹ important repeated question. Next Dheeraj Saxena ಕೋ बुद्धिमान रोबोट की जरूरत क्यों थी? नेक्स्ट मनुष्य के लिए सुख की प्राप्ति कब संभव है? नेक्स्ट यशोदा कृष्ण के क्रोध को कैसे शांत करती? नेक्स्ट शनि सौरमंडल का सर्वाधिक सुंदर ग्रह है कैसे, अथवा ಶನಿ ಏಕ ಅತ್ಯಂತ ठंडा ಗ್ರಹ ಹೈ ಕೈಸೆ ಸ್ಪಷ್ಟ कीजिए. ಸೊ ಇದಿಷ್ಟು ಪ್ರಶ್ನೆಗಳು. ನೆಕ್ಸ್ಟ್ ಮಹಾತ್ಮ ಗಾಂಧೀಜಿ ಕಾ ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಕ್ಯಾ ಕಥನ್ ಹೈ? ಸೊ ನೋಡಿ, ನಿಮ್ಗೆ ಇವೆಲ್ಲ ಈ ಮಾಡೆಲ್ ಕ್ವಶನ್ ಪೇಪರಲ್ಲಿ ಮತ್ತು ನಿಮ್ಮ ಡಿಸ್ಟಿಕ್ ಲೆವೆಲಲ್ಲಿ ಕಂಡಕ್ಟ್ ಮಾಡಿದಂತಹ ಎಲ್ಲ ಕ್ವಶನ್ ಪೇಪರ್ಸ್ಗಳಲ್ಲಿ ರಿಪೀಟೆಡ್ ಕ್ವಶನ್ ಆನ್ಸರ್ಸ್ ಆಗಿದ್ದು, ಹಾಗಾಗಿ ನಿಮಗೆ ಬಹಳ ಈಸಿಯಾಗಿ ನೀವು ಆನ್ಸರನ್ನು ಮಾಡಿರ್ತೀರ. ಸೊ ಅದರ ಕೀ ಆನ್ಸರ್ಸ್ ಬೇಕಿದ್ರೆ ನಿಮ್ಗೆ already model question paper with key answers ನಾನು ಎಷ್ಟೋ ಕ್ವಶನ್ ಪೇಪರ್ಸ್ ಕೊಟ್ಟಿದ್ದೀನಿ, ನೋಡಿ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಥವಾ ಇನ್ನೊಂದು ಕೀ ಆನ್ಸರ್ಸನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ.
ನೆಕ್ಸ್ಟ್ ಅನ್ವರ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ? ಸೊ ಈ ಪ್ರಶ್ನೆನೂ ಸಹ ನಾನು ನಿಮ್ಮ ಹತ್ರ ಹೇಳಿದೆ. ಹಾಗಾಗಿ ಎಲ್ಲ ರಿಪೀಟೆಡ್ ಕ್ವಶನ್ಸೇ ಮಕ್ಕಳ ನಿಮಗೆ ಕೇಳಿರುವಂಥದ್ದು, 2 ಮಾರ್ಕ್ಸ್ ಇದು. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ 3-4 ವಾಕ್ಯ ಮೇಲೆ ಲಿಖಿಯೇ. ಸೊ ಇಲ್ಲಿ 9 ಪ್ರಶ್ನೆಗಳಿದಾವೆ. ನೆಕ್ಸ್ಟ್ ಫಸ್ಟ್ನೇ 25 सब्जी और फूलों से महत्व के बारे में लेखक प्रेमचंद्र जी के विचार क्या है। नेक्स्ट गिल्लू की अंतिम दिन का विवरण दीजिए। नेक्स्ट बसंत स्वाभिमानी तथा ईमानदार लड़का है कैसे समझाइए, ಇದನ್ನು ಸಹ ತುಂಬಾ ಬಾರಿ ಕೇಳಿದ್ದಾರೆ. नेक्स्ट संचार व सूचन के क्षेत्र में इंटरनेट के महत्व के बारे में लिखिए। नेक्स्ट एवरेस्ट की चोटी पर पहुंचकर बचेंद्री ने क्या किया, विवरण दीजिए। मातृभूमि का प्रकृति सौंदर्य का वर्णन कीजिए। दिनकर जी के अनुसार मानव का सही परिचय क्या है बताइए। नेक्स्ट निम्नलिखित दोहे का ಭಾವಾರ್ಥ. ಸೊ ಇಲ್ಲಿ ನಮಗೆ ಆಲ್ಮೋಸ್ಟ್ ನೀವು ನೋಡಿರುವಂಥ ಇವೆಲ್ಲ ಪ್ರಶ್ನೆಗಳು ಮಕ್ಕಳ ರಿಪೀಟೆಡ್ ಕ್ವಶನ್ಸ್ ಆಗಿದೆ. ಹಾಗಾಗಿ ನಾವು ಕೊಟ್ಟರು ಮಾಡೆಲ್ ಕ್ವಶನ್ ಪೇಪರ್ಸನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ಈಸಿಯಾಗಿ ಆನ್ಸರನ್ನು ನೀವು ಬರ್ದಿರ್ತೀರ ಮತ್ತು ಒಳ್ಳೆ ಅಂಕಗಳನ್ನು ಸಹ ಗಳಿಸ್ಕೋತೀರ. ನೆಕ್ಸ್ಟ್ 33ನೇ ಪ್ರಶ್ನೆ, गद्यांश का अनुवाद कन्नड़ या अंग्रेजी में कीजिए। कर्नाटक में चंदन के पेड़ अधिक मात्रा में है, इसलिए कर्नाटक को चंदन का आगार कहते हैं। यह चंदन का तेल, साबुन तथा कलाकृतियाँ भी बना जाती है. ಸೊ ಇದು ಕರ್ನಾಟಕದಲ್ಲಿ ಶ್ರೀಗಂಧದ ಮರಗಳು ಹೇರಳವಾಗಿವೆ. ಇದರಿಂದಾಗಿ ಕರ್ನಾಟಕವನ್ನು ಚಂದನದ ಆಗರ ಎನ್ನುತ್ತಾರೆ. ಇಲ್ಲಿ ಗಂಧದ ಎಣ್ಣೆ, ಸಾಬೂನು ಹಾಗೂ ಕಲಾಕೃತಿಗಳನ್ನು ಸಹ ಮಾಡಲಾಗ್ತದೆ. ಸೊ ಇದು ಕನ್ನಡದಲ್ಲಿ ನೀವು ಬರೆಯುವಂಥದ್ದು. ಸೊ ಇದಿಷ್ಟು ಬರೆದಿದ್ರೆ ನಿಮಗೆ 3 ಅಂಕ ಇಲ್ಲಿ ಸಿಗ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಮೇನಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ 5-6 ವಾಕ್ಯ ಮೇಲೆ ಲಿಖಿಯೇ. ಸೊ ಬಹಳ ಈಸಿ ಆ್ಯಂಡ್ ತುಂಬ ಬಾರಿ ಹೇಳಿರೋ ಪ್ರಶ್ನೆ, कर्नाटक के शिल्पकला और वास्तुकला का परिचय दीजिए ಅಥವಾ कर्नाटक के प्रकृति सौंदर्य का वर्णन कीजिए. ಸೊ ಎರಡೂ ಪ್ರಶ್ನೆನೂ ಸಹ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್. ಸೊ ನೀವು ಬರೆದಿರ್ತೀರ ಮಕ್ಕಳ. ನೆಕ್ಸ್ಟ್ 35th ಕ್ವಶನಲ್ಲಿ ನಿಮಗೆ ಪೋಯಮ್ ಇದೆ ಅಸಫಲತಾ. ಸೊ 4 ಲೈನನ್ನು ಬರೆದಿರ್ತೀರ. ನೆಕ್ಸ್ಟ್ ನಿಮಗೆ ಇಲ್ಲಿ ಗದ್ಯಾಂಶ ಇದೆ ಮಕ್ಕಳ. ಸೊ ಗದ್ಯಾಂಶವನ್ನು ಓದ್ಕೊಂಡು 4 ಪ್ರಶ್ನೆಗೆ ಆನ್ಸರ್ಸನ್ನು ಬರೀಬೇಕು. ಸೊ ಮೊದಲನೇ ಪ್ರಶ್ನೆಗೆ ಆನ್ಸರ್ ಇಷ್ಟು ಮಕ್ಕಳ, ಗಾಂಧೀಜಿ ಡಾಕ್ಟರ್ ಅಂಬೇಡ್ಕರ್ ಜಿ ಕೆ ಸರ್ವತ್ರ ಸೇವಾಂ ಕಾ ಪ್ರತಿಭಾವಿತ ಹುಯೆ. ಸೊ ಇದು ಫಸ್ಟ್ನೇ ಆನ್ಸರ್ಸ್. ನೆಕ್ಸ್ಟ್ ಭಾರತ್ ಕಾ ಸಂವಿಧಾನ ಸಂಸಾರ ಕಾ ಸರ್ವಶ್ರೇಷ್ಠ ಸಂವಿಧಾನ ಮಾನಾ ಗಯಾ ಹೈ. ಸೊ ಇದು ಎರಡನೇ ಪ್ರಶ್ನೆಗೆ ಆನ್ಸರ್ ಆಗಿರ್ತದೆ ಮಕ್ಕಳ. ಸೊ ಮೂರನೇ ಪ್ರಶ್ನೆಗೆ ಸೊ ಇಲ್ಲಿಂದ ನೀವು ಇಲ್ಲಿ ತನಕ ಬರೆದ್ರೆ ಸಾಕು. ನಾಲ್ಕನೇದಕ್ಕೆ ಸಂವಿಧಾನ 26 ಜನವರಿ 1950 ಇಸ್ವಿ ಮೇ ದೇಶ ಮೇ ಲಘು ಹುವಾ. ಸೊ ಇದಿಷ್ಟು ನೋಡಿ, ಇದು ಥರ್ಡ್ ಒನ್ಗೆ, ಇದು ಫೋರ್ತ್ ಮೇನಿಗೆ ಇದಿಷ್ಟು ಆನ್ಸರ್ಸ್ ಬರೆದಿದ್ರೆ ನಿಮಗೆ ಅಲ್ಲಿಗೆ 4 ಅಂಕ ಅಲ್ಲಿ ಕಂಪ್ಲೀಟ್ ಆಗಿ ಸಿಗುತ್ತೆ. ನೆಕ್ಸ್ಟ್ ಲಾಸ್ಟ್ ಸೊ ನಾವು ಹೇಳಿದಂತಹ ಪ್ರಬಂಧಗಳೇ ಇದಾವೆ ಮಕ್ಕಳ, ಇಂಟರ್ನೆಟ್, ಬೇರೋಜ್ಗಾರಿ ಮತ್ತು ಪರ್ಯಾವರಣ ಪ್ರದೂಷಣ. ಸೊ ಇದಂತೂ ನಾನು ಬೇರೋಜ್ಗಾರಿ ಹೇಳಿರಲಿಲ್ಲ, ಬಟ್ ಇಂಟರ್ನೆಟ್ ಮತ್ತು ಪರ್ಯಾವರಣ ಪ್ರದರ್ಶನ ಅದು ಬಹಳ ಹೇಳಿದ್ವಿ. ಸೊ ಅದೇ ಇದು ಬಂದಿದೆ. ನೆಕ್ಸ್ಟ್ ನಿಮಗೆ ಕೋಯಿ ಕಾರಣ ದೇತೆ ಹುಯೆ 4 ದಿನ ಕಿ छुट्टी के लिए अपने प्राध्यापक जी के एक पत्र लिखिए ಅಥವಾ अपने स्वस्थ के बारे में बताए हुए माताजी को एक पत्र लिखिए. ಸೊ ಇದಿಷ್ಟು ಸಹ ಬಹಳ ಈಸಿಯಾಗಿ ಹಿಂದಿ ಪೇಪರ್ ಅಂತೂ ಎಲ್ಲರೂ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿರ್ತಾರೆ. ಯಾಕೆಂದರೆ ಈಸಿಯೆಸ್ಟ್ ಕ್ವಶನ್ ಪೇಪರ್ ಅಂತ ತಿಳ್ಕೊತೀನಿ ನಾನು. ಹಾಗಾಗಿ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಇರೋದ್ರಿಂದ ಚೆನ್ನಾಗಿ ಮಾಡಿರ್ತಾರೆ. ಹಾಗಾಗಿ ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.